Hey guys, welcome back to new vlog. ನೋಡಿ ಪಬ್ಲಿಕ್ ಪಬ್ಲಿಕ್ ನೋಡ್ ನೋಡ್ಬೇಕು ಹಿಂಗೆ, ಏನಪ್ಪ ಇವನು ಹಿಂಗ್ ಕೂಗ್ತಾನಲ್ಲ ಅಂತ ಅವಾಗ ಗೊತ್ತಾಗುತ್ತೆ, ಓ ಏನೋ ವಿಡಿಯೋ ಮಾಡ್ತಾನೆ, ಏನೋ ಯೂಟ್ಯೂಬರ ಏನೋ ಅಂತ ಗೊತ್ತಾಗುತ್ತೆ ಗೈಸ್. ಈಗ ಅದೆಲ್ಲ ಬಿಡಿ ಗೈಸ್, ಈಗ ಎಲ್ಲ ಇವತ್ತಿನ ಡೇ ಎಲ್ಲ ಕಂಪ್ಲೀಟ್ ಆಯ್ತು. ಬಟ್ ಆದ್ರೂ ಇವಾಗ ಬ್ಲಾಗ್ ಶುರು ಮಾಡಿದ್ದೀನಿ, ಬಟ್ it's okay. ತಡ್ರಿ ತಡ್ರಿ, ಇಲ್ಲಿ ಇವ್ರು ಹೋಗ್ತಾರೆ.
ಎಲ್ಲ ಬಡಿ.
ಏನೋ ಮಾತಾಡ್ಸ್ಬೇಕಣ್ಣ ಗೌಡ್ರೆ. ಆಯ್ತಾ ಕಾಫಿ? ದನ ಎಲ್ಲ ಕಟ್ಟಾಕಿದ್ರ, ದನಗ್ ನೀರ್ ಕೊಡ್ಸಿದ್ರ?
ಮಾತಾಡ್ಸೋ ಹೋಗು, ಅಕ್ಕಪಕ್ಕ ಮನೆಯವ್ರನ್ನೇ ಮಾತಾಡ್ಸಲ್ಲ, ಇಲ್ಲಿ ಬಂದು ಮಾತಾಡ್ತಾರೆ.
ಹಾ, ಪಾಯಿಂಟ್ ಟು ಬಿ ನೋಟೆಡ್.
ನೋಡು, ಹಳ್ಳಿ ಜನರಿಗೆ ಸಿಟಿ ಜನರಿಗೆ ವ್ಯತ್ಯಾಸ ಐತೆ
ನಿಮ್ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಕೆಳಗಡೆ ಬಂದ್ರೆ ಹಳ್ಳಿ ಏನು.
ಗೈಸ್. ಈಗ ನಮ್ಮ ಸ್ಪಾಟ್, ಹೊಸ ಸ್ಪಾಟಿಗೆ ಈಗ ಹೋಗ್ತಿದೀವಿ ಸನ್ಸೆಟ್ ನ ಎಂಜಾಯ್ ಮಾಡಕ್ಕೆ. ಬಟ್ ಇವತ್ತಿನ ಸನ್ಸೆಟ್ ಏನಿಲ್ಲ, ಎಲ್ಲ ಸೂರ್ಯ ಎಲ್ಲ ಕ್ಲೀನ್ ಆಗಿ ಕಾಣಿಸ್ತಿಲ್ಲ. ನೋಡಿ ಇಲ್ಲಿ ಮೋಡ ಮೋಡ ಆಗೈತಪ್ಪ ಇವತ್ತು. ಬಟ್ ಮಧ್ಯಾಹ್ನ ಹೆವಿ ಬಿಸಿಲಿತ್ತು, ಚೆನ್ನಾಗಿತ್ತು ಒಂಥರ. ಉಯ್ಯಮ್ಮ, ನಾನ್ ನಾನು ಇಲ್ಲಿ ನೋಡ್ತಿರ್ತೀನಿ ದಾರಿ ಹೇಳ್ರದು.
I ನಡೆಯಲ್ಲ ಮುಂದೆ ನೋಡಲಿ. ನಡಿ ನಡಿ.
ಪೆಟ್ರೋಲ್ ಐತಲ್ಲ, ಫುಲ್ ಎಂಡಲ್ಲಿ ತೋರಿಸ್ತೈತ್ ಗೇಜು.
ಗೊತ್ತಿಲ್ಲ ಅದೆಲ್ಲ ಎತ್ಕೊತ್ತು.
ಬಿಡು, ಮೂರ್ ಜನ ಇದೀವಲ್ಲ, ಸ್ವಲ್ಪ ದೂರ ನಾನ್ ದುಕ್ತಿ, ಇನ್ ಸ್ವಲ್ಪ ದೂರ ನೀನ್ ದುಕ್ಕು, ಇನ್ ಸ್ವಲ್ಪ ದೂರ ಶರತ ದುಕ್ಲಿ. ಅಲ್ಲ ಫುಲ್ ಪೂರ್ತಿನೇ ಶರತ ದುಕ್ಲಿ.
ಶರತ.
ಪುಟ್ಟ ಮಾಸ್ಟರ್ಸಾ? ಮಾಸ್ಟರ್ಸ್ ಯಾವ course?
B C M
M B medical. All the best.
ಯಾಕ?
ಇಲ್ಲಿ ಒಂಟಿ ಕಾಲಲ್ಲಿ ಒಂದು ಪಕ್ಷಿ ನಿಂತೈತೆ ನೋಡಿ.
ಒಂಟಿ ಕಾಲಲ್ಲಿ ಪಕ್ಷಿ ನಿಂತೈತಾ?
ಏನು ಕಡ್ಡಿ ಏನಾರ ಕಾಣಿಸ್ತೈತಪ್ಪ, ಝೂಮ್ ಮಾಡು.
ಅದು ಒಂಟಿ ಕಾಲಲ್ಲ ನಿಂತಿರೋದು. ಏ ಎರಡು ಕಾಲಲ್ಲಿ ನಿಂತೈತ್ ಕಣ್ಲ, ಆ ಕಾಲು ಇರೋದೇ ಹಂಗೆ ಅದ್ರದ್ದು.
ಏನು ಕಡ್ಡಿ ಕಾಣಂಗೈತಲ್ಲ.
ಇಲ್ಲಿ ಮೊಸಳೆ ಗಿಸ್ಲೆ ಏನಾರು ಇರ್ತದ?
ಇರಲ್ಲ.
ಹ್ಞೂ ಇರಲ್ಲ ಅಂತ್ಯಾ?
ಇರ
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬನೇ ಸೈಡಲ್ಲಿ ಕೂತಿದ್ದು ಯಾಕೆ? ಕೈ ಮೇಲೆ ಸೊಳ್ಳೆ ಕೂತಿದ್ರು ಕೂಡ ಸೊಳ್ಳೆಗೂ ಸಾಂಗು ಆಡೋದ್ ಯಾಕೆ? ಇದು ವಯಸ್ಸಿನ ಮಿಸ್ಟೇಕ. ಓಯ್ ಹುಷಾರು, ಬಿದ್ಗಿದ್ಯಾ ಆಮೇಲೆ ಕೆರೆಗೆ? ಫಸ್ಟೇ ವೈಟ್ ಬಟ್ಟೆ ಹಾಕೊಂಡಿದ್ಯಾ? ಇಲ್ಲ ರಾಘವ್, ಇವಾಗ ಕಲ್ ತಾಂಡೀಗ ಕೆರೆಗೆ ಹೊಡೋರು ಹೆಂಗಿರುತ್ತೆ? ದೋ ಇಡ್ಲಾ ಫೋನು, ರೀಲ್ಸ್ ನೋಡ್ ನೋಡು. ನಮ್ ರಾಘುನೇ ಅಕ್ಕ ಇತ್ತೀಚೆಗೆ ನಮ್ ಶರತನ್ ಥರ ಆಡ್ತಾನಪ್ಪ. ಹಿಂಗ್ ಬಂದಾಗ ನಮ್ ಜೊತೆ ಮಾತಾಡೋದೇ ಇಲ್ಲ ಗುರು, ರೀಲ್ಸ್ ನೋಡ್ಕೊಂಡ್ ಕುತ್ಕತಾನೆ.
ಕಾಮಚಲ ಏನ್ ಈಗ ಇಟ್ಕೊಬಿಟ್ಟಲ್ಲ ಹಾಗೆ ಇಷ್ಟೊತ್ತನಕ ನೀನು ನೋಡ್ಬಿಟ್ಟು ಈಗ ಲಾಗ್ ಇಟ್ಕೊಬಿಟ್ಟು ನಿಮ್ಮಮ್ಮ ಹೇಳೋದ್ ಕರೆಕ್ಟ್ ಕಣ್ಲಾ, ನೀನ್ ಬಂಡವಾಳ ಅವ್ರದ್ದು ಹೊಸ ಅಕೌಂಟ್ ಓಪನ್ ಮಾಡ್ಬೇಕು, ಅವ್ರ ಹೊಸ ಅಕೌಂಟ್ ಓಪನ್ ಮಾಡ್ಬೇಕು, ನಾನು ಹೇಳ್ತಾ ಇರ್ಬೇಕು ನಿನ್ ಬಂಡವಾಳಗಳನ್ನ.
ಮತ್ತೆ ಇಡು, ಮತ್ತೆ ಫೋನು ಫೋನ್ ಇಡು ಮತ್ತೆ. ಓ ಮುಚ್ಚು. ಇಷ್ಟೊತ್ತರ್ಗು ನನ್ನ ಸ್ಟೋರಿ ಇಷ್ಟೊತ್ತರ್ಗು ತಡಿಲ, ನಾನು ಹಾಕ್ತಿದ್ದಿ ಸ್ಟೋರಿ ಹಾಕ್ತಿದ್ದಿದ್ದು. ಬೇಕಾದ್ರೆ ನನ್ನ ಸ್ಟೋರಿ ಚೆಕ್ ಮಾಡೋ, ಸ್ಟೋರಿ ಚೆಕ್ ಮಾಡೋ, ಈಗ ನನ್ನ ಸ್ಟೋರಿ ಚೆಕ್ ಮಾಡೋ.
ಏಯ್ ನಾನ್ ರೀಲ್ಸ್ ನೋಡ್ತಿದ್ದೆ ಕಣ. ಏಯ್
ಲೋ ಬಾ, ಸಾಕದ್ಲಾಗ ಹೊರಡೋಣ ಬಾ. ಗುಡುಗ್ತೈತೆ, ಆಮೇಲೆ ಮಳೆ ಬಂದ್ರೆ ಆಮೇಲೆ ಕಷ್ಟ. ಮಳೆ ಬೇರೆ ಶುರು ಆಗೈತೆ ನಜ್ಜಿ, ಯಾವಾಗ ಮಳೆ ಬರುತ್ತೆ ಅಂತ ನಮ್ಮ ಹಾಸನದಲ್ಲಿ ಹೇಳಕ್ಕೆ ಆಗಲ್ಲ. ಫಸ್ಟೇ ಸುಮ್ಮನೆ ಪಾಪ ಕಷ್ಟ ಕಷ್ಟಪಟ್ಟು ಬೆಳೆದಿರ್ತಾರೆ, ಸುಮ್ಮನಿಲ್ಲ ಸುಮ್ಮನಿಲ್ಲ ಬೇಡ.
ಏ ಜೋಳ, ಏ ಜೋಳ ಅಂದಿತ್ತು ನಡಿ ಹತ್ತದ.
ಏ ಹತ್ಲ ಯಾಕ್ಲಾ? ಏ.
ಬೇಡ ಸುಮ್ಮನೆ ನಡಿ. ಪಾಪ ಕಷ್ಟಪಟ್ಟು ಬೆಳ್ದಿರ್ತಾರೆ, ಜೋಳ ಕೀಳನ ಅಂತ್ಯ you bloody rascal. Guys, ಇವತ್ತಿನ ಬಲಿಕ ಬಕ್ರ ಯಶಸ್, ಇವನೇ ಬಲಿಕ ಬಕ್ರ. ಏನಕ್ಕೆ ಅಂತ ಮುಂದಕ್ಕೆ ಹೇಳ್ತೀನಿ ತಡೀರಿ ಗೈಸ್. ಈಗ ಇಲ್ಲಿ ಟ್ರಾಫಿಕ್ ಅಲ್ಲಿ ನಿಂತಿದ್ದೀನಿ, ಸಿಗ್ನಲ್ ಐತೆ. ಒಂದ್ ಇಪ್ಪತ್ತೈದು ಸೆಕೆಂಡ್ ಅಲ್ಲಿ ನಾನು ನಿಮ್ಗೆ ಎಲ್ಲ ಕ್ಲೀನಾಗಂತೂ ಹೇಳಕ್ಕಂತೂ ಆಗಲ್ಲ. Yashas, are you ready for the challenge? ಇದು ಇವನ್ಗೆ ವಿನ್ನರ್ಗೆ ಏನು ಇಲ್ವಾ? ಏನೈತೆ? ಲೋ, ಒಂದ್ ನೀರಿನ ಬಾಟ್ಲಿ ಇಸ್ಕೊಂಡಿರ್ಲ. ಗೈಸ್, ತಿನ್ನಕ್ಕಿಂತ ಮುಂಚೆ ಯೂರಿನ್ ಪಾಸ್ ಮಾಡ್ತಾವನೆ.
ಪಾರ್ಟ್ ಟೂ ಇವಾಗ.
ಲೋ ಅಲ್ಲ, ಫಸ್ಟ್ ಇದು ತಿಂದಿದ್ದು ಯಾರು ಹೇಳು? ನಮ್ಮ ಅವನೀಶ್ ಅಲ್ಲ, ಅದೇ ನಮ್ಮ ಗ್ರೂಪಲ್ಲಿ ಫುಲ್ ಗೈಸ್ ತಿಂದಿ.
ಹ್ಞೂ ಅವನೀಶ್.
ಇನ್ನ ಎಲ್ಲ ವಿಡಿಯೋ ಐತೆ, ಅದು ಹಾಕ್ಬಿಡ್ಲಾ? ಇವ್ನು ನನಗೆ ಲಾಸ್ಟಿಗೆ ಕಳಿಸ್ತಾ.
ಬೇಡ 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 ಬೇಡವೇ ಬೇಡ, ವಿಡಿಯೋನೇ ಬೇಡ.
ಹೆಂಗ್ ಹೆಂಗ್ ಚಿಂದಿ.
ವಾರ ಮೈನಸ್ ಅಲ್ಲಿ ಹೋಯ್ತು.
ಆ ಏನೋ ಇದು, ಏನೋ ತಿನ್ಸಿದ್ರಿ ಅಂತವನೆ. ಗೈಸ್, ನಾವ್ ಇಷ್ಟು ಜನ ಇದೀವಲ್ಲ, ಇಷ್ಟು ಜನ ಒಂದೇ ಸ್ಕೂಲಲ್ಲಿ ಓದಿದ್ದು ಗೈಸ್. ಎಲ್ರು ಕ್ರೈಸ್ಟೆ. ಇವನ್ ಸುಮಿತ್ ಹಳೆ ಬ್ಲಾಗ್ಸ್ ಅಲ್ಲಿ ನೋಡಿರ್ತೀರಾ, ಇವನು ಭುವನೇಶು, ಇವನು ಹಳೆ ಬ್ಲಾಗ್ಸ್ ಅಲ್ಲಿ ನೋಡಿರ್ತೀರಾ, ಇವನ್ ಗೊತ್ತಲ್ಲ. ಇವ್ನು ನಮ್ಮ ತೇಜಸ್ಸು, ನಮ್ಮ ಯಶಸ್ ದೇವ್. ಎಲ್ರದ್ದು ಒಂದೊಂದು ಸ್ಟೋರಿ ಅದ್ ಗುರು ನಮ್ಮ ಸ್ಕೂಲಿಂದು.
ಇದು ನಮ್ಮ ಆತ್ಮೀಯ ಕುರಿ.
ಕಡಿತೀವಿ ಅಂತ ಗೊತ್ತಿದ್ರು ಬಂದಿದೆ.
ಹಾ
ಸನ್ಮಾನ ಮಾಡ್ತಿದೀವಿ.
ಹಿಡ್ಕ, ತಡಿ, ಹಿಡ್ಕ.
ಏಯ್ ಮಗ ತಡಿಲ್ಲ ಅಲ್ಲೋ, ನಿಂಗೆ ಇದು ಚಾಲೆಂಜು ಯಾರು ನಿಂಗ್ ಮಾಡಕ್ ಹೇಳಿದ್ದು?
ಬಾಯ್ ಬಿಟ್ಟು ಹೇಳು.
ಹಿಡ್ಕೊ ಹಿಡ್ಕೊ, ನಾನು ಅವನೀಶು.
ಇದು ಇವರು ಅದೇ ಆಸೆ ಪಟ್ಟು ಮಾಡ್ತಾ ಇದೀನಿ.
ಹಿಡ್ಕೊ.
ಆಸೆ
ಆಸೆ ಪಟ್ಟು
ಆದ್ರೆ
ಪಟ್ಟು ಅಯ್ಯೋ
ಮಾಡ್ತಿದ್ದಾನೆ ಸ್ವಇಚ್ಛೆ.
ಬೇರೆಯವ್ರು ಎಲ್ರು ಮಾಡ್ತಾವ್ರೆ ಅಲ್ಲ. ಇದು ಒಂಥರ ಹೆಂಗಾಗೈತೆ ಅಂದ್ರೆ, ಇದು ಒಂಥರ ಟ್ರೆಂಡಿಂಗ್ ಟಾಪಿಕ್ ಇದು ಈಗ ಪ್ರೆಸೆಂಟ್.
ಸ್ವಇಚ್ಛೆಯಿಂದ. ಹಿಡ್ಕೊ ಹಿಡ್ಕೊ.
ಎಲ್ರು ಆಲ್ಮೋಸ್ಟ್ ಇದನ್ನ ಟ್ರೈ ಮಾಡಕ್ಕೆ ಇದ್ ಮಾಡ್ತಾವ್ರೆ.
ಲಾಕ್ಡೌನ್ ಟೈಮಲ್ಲಿ ಟ್ರೆಂಡ್ ಆಗಿತ್ತು, ಈಗ ಮತ್ತೆ ಟ್ರೆಂಡ್ ಆಗೈತೆ.
ಈಗ ವಾಪಸ್
ಹಾ, ಅದ್ರಲ್ಲೂ ಜೋಳ ಚಾಕ್ಲೇಟ್.
ಇದ್ರ ಜೊತೆಗೆ ಅದೊಂದು ಚಿಲ್ಲಿ ಬರುತ್ತೆ ಗೊತ್ತಾ, ಏನೋ ಪೆಪ್ಪರ್ ಇದು ಅಂತಾರಲ್ಲ, ಹ್ಮ್ ಕ್ಯಾರೋಲಿನಾ ರೀಪರ್ ತಂದ್ಬಿಟ್ಟು ತಿನ್ಸ್ಬಿಡ್ಬೇಕಿತ್ತು.
ಕ್ಯಾರಲಿನಾ ರಿಪರ್.
ಇಲ್ಲ ಒಂದೇ ಸಲ ಫುಲ್ ತಿನ್ಕೋ, ಚೂರ್
ನೀನೆಲ್ಲ ತಿನ್ಬಿಡ್ತೀಯ?
ಏಯ್ ಬೇಡ ಕಣ್ಲ, ನೀನ್ ಮಾಡ್ಲಾ, ಬೇಡ ಅವ್ನ್ ಮಾಡ.
ಚೂರಾಗಿ ಬೇಡ, ಕುಟ್ಟಿಸ್ಕೋಬೇಡ.
ಏನ್ ಗೊತ್ತಾ ಸೇಮ್ ದೇವ್, ಏನ್
ಉಗಿದ್ರೆ ಮಾತ್ರ ಸರಿ ಇರಲ್ಲ,
ಏಯ್ ನಿಂಗ್ ಸ್ಟಾರ್ಟಿಂಗ್ ಖಾರ ಅನ್ಸಲ್ಲ, ಆಮೇಲೆ ಅನ್ಸಲ್ ಬಿಡು ನೀನ್ ಈಗ.
ಗೊತ್ತಾ ಸೇಮ್, ನೀನು ಫಸ್ಟ್ ಅಗಿ ನೀಟಾಗಿ ಅಗದ್ಬಿಟ್ಟು ಮುದ್ದೆ ನುಂಗ್ದಂಗ್ ನುಂಗು.
ಅಗಿಬೇಕು.
ಏ ಮುದ್ದೆ ನುಂಗ ನುಂಗ ಮಾಮೂಲಿ ತಿನ್ಲ,
ನಾಲ್ಗೆ ಮೇಲೆ ಚೀಪು ಚೀಪು.
ಈ ರೇಂಜಿಗೆಲ್ಲ
ನುಂಗ್ಬೇಡ ಅಷ್ಟೇ. ಪ್ಯಾಕೆಟ್ ನೋಡಿ ಗೈಸ್, ಎಷ್ಟು ಹಾಟ್ ಆಗಿದೆ.
ಚಡ್ಡಿ ಅಂಡರ್ ಇದ್ದಂಗೆ.
ದೇವ್, ನಿಂಗೆ ಏನ್ ಅನ್ಸುತ್ತೆ, ಎಷ್ಟು ನಿಮಿಷ ಲಾಸ್ಟ್ ಆಗ್ತೀಯ ಅಂತ
ನನಗೆ ಗೊತ್ತಿಲ್ಲ.
ಲೋ
ಹೇಳಿ
ಹೇಳು ಹೇಳು.
ಒಬ್ರು ಟೈಮರ್ ಹಾಕಿ ಬಿಡು
ಹಲೋ
ಚಾಕ್ಲೇಟ್ ಅಷ್ಟೇ ಅದು.
ಇಲ್ಲಿ.
ಇಲ್ಲಿ ಗೊತ್ತು ಬಾ ಬಾ ಸೈಡಿಗೆ
ಜಸ್ಟ್ ಏ ಗಮ್ ಅಂತೈತೆ.
ಹ್ಮ್ ಈಗ ನೀನ್ ಹೇಳು, ಎಷ್ಟು ನಿಮಿಷ ಲಾಸ್ಟ್ ಆಗ್ತೀಯಾ, ನಿಂದು ಕೆಪಾಸಿಟಿ ಹೇಳು.
ಏನಂದ್ರೆ ಕಕ್ಕಳ್ದಂಗ.
ಹಾ, ಒಂದ್ ಅರ್ಧ ಒಂದು ಅರ್ಧ ಗಂಟೆ ಇರ್ತೀಯಾ ನೀರ್
ಕಕ್ಕಂದಂಗೆ ಅಲ್ಲ, ನೀರ್ ಕುಡಿದಂಗೆ.
ನೀರ್ ಕುಡಿದಂಗೆ
ಕುಡಿದಂಗೆ? ಒಂದು ಒಂದ್ ಇಪ್ಪತ್ತು ನಿಮಿಷ,
ಲೋ ಕಕ್ ಹ್ಮ್ ಏ ಲೋ ಅಷ್ಟೊತ್ತೆಲ್ಲ ಇಲ್ಲ, ಹ್ಮ್ ಟೆನ್ ಮಿನಿಟ್ಸ್ ಎಲ್ಲ ಹಿಡಿತಾರ ಅಷ್ಟೇ.
ಬೇಡ, ಫಿಫ್ಟೀನ್ ಮಿನಿಟ್ಸ್ ಇರ್ಲಿ, ಸುಮ್ನಿರ್ಲ, ಫಿಫ್ಟೀನ್ ಮಿನಿಟ್ಸ್ ಇರ್ಲಿ ಬಿಡು.
ಟ್ವೆಂಟಿ ಮಿನಿಟ್ಸ್ ಇರ್ಲಿ ಬಿಡು.
ಫಿಫ್ಟೀನ್ ಮಿನಿಟ್ಸ್ ಇರ್ಲಿ ಬಿಡ್ಲ
ಓ
ಫಿಫ್ಟೀನ್
ಸಾಕು, ಫಿಫ್ಟೀನ್ ಇರ್ಲಿ.
ಇವನ್ ಏನ್ಲ ಸಾಯಿಸ್ಬೇಕು ಅಂತ ಬಂದಿದ್ಯಾ ಅವನ್ನ ಪಾಪ.
ನಮ್ ಕಾಲೇಜಿನ ದೊಡ್ಡ ಇಪ್ಪತ್ತು ನಿಮಿಷ ಇರ್ಲಿ.
ಗೈಸ್ ರೆಡಿ ಮಗ? ತಡಿ.
ಅಗಿಬೇಕಾ?
ಹ್ಞೂ ಮಗ, ಸ್ಟಾರ್ಟಿಂಗ್
ಅಗದ್ಬಿಟ್ಟು
ಅಲ್ಲಲ್ಲೇ ಚೀ ಅಗಿ, ಆಮೇಲೆ ಚೀಪುಟ್ ನುಂಗು.
chocolate ready, one two three start.
ಚೀಪ್ ಬೇಡ, ನುಂಗು ಹಂಗೆ.
ಏನ್ ಅನ್ಸಲ್ಲ ಸ್ಟಾರ್ಟಿಂಗು?
ಏನ್ ಅನ್ಸಲ್ಲ ನುಂಗು.
ಹಂಗ ಹಂಗೆಲ್ಲ ತೋರ್ಸ್ಬೇಡ, ಫ್ಯಾಮಿಲಿ
ಕಾಮಾಗಿರು, ನುಂಗು.
ಆರಾಮಾಗಿರೋಲ್ಲ. ಏನ್
ಹಾಗೆ ಇಟ್ಕೊಂಡು ಸ್ವಲ್ಪ ಚೀಪು ಹಂಗೆ, ಆಮೇಲೆ ನುಂಗು.
ಫೀಲ್ ಆಗ್ತಿದ್ಯಾ ಪ್ರೆಷರು?
ನೀನೇನೋ ಇಲ್ಲ ಸಿಲೆಬಸ್ ಓದ್ದಂಗೆ ಓದ್ತಿದ್ದ ನೀನು.
ಏನ್ ಹಂಗ್ ಬರೀ ಲೈಟ್ ಖಾರ
ಈ ಓದೋ ಹುಡುಗರೆಲ್ಲ ಕಷ್ಟಪ್ಪ.
Short term loss of speech ಅಂತ ಬರ್ದೈತಲ್ಲ,
ಅನ್ಸೈತಾನೆ ಅಷ್ಟೇ ತಾನೆ.
ಈಚು ನುಂಗು ನುಂಗು
ಎಲ್ಲಿ ಎಲ್ಲಿ ಆ ಮಾಡು.
ಕಣ್ಣೋಡ ಒಂದು
ದೇವ್, ನುಂಗು
ಹಾ, ಶುರು ಆಯ್ತು ಶುರು ಆಯ್ತು.
ನುಂಗ.
ಹ್ಮ್.
ಲೋ ಬಿಕ್ಲಿಕ್ಕೆ ಅದಾಗೆ ಬರುತ್ತಲ್ಲ ಆಟೋಮೆಟಿಕ್.
ಖಾರ ತಡಿಯಕ್ಕೆ.
ಪ್ಲಾಸ್ಟಿಕ್ಕು.
ಝೂಮ್ ಹಾಕ್, ಕಣ್ ಕಣ್ ಝೂಮ್ ಹಾಕು.
ಕೆಂಪಾಯ್ತೈತೆ
ಕಣ್ಣಲ್ಲಿ ನೀರು ಬಂತು.
ಬರೀ ಬಾಯಿಂದ.
ನನಗೆ ಇಳಿತೈತೆ.
ಜಗ್ ಹೊಡಿತಿದ್ದೀನಿ ಗಾಡಿ.
ನಿನ್ ಕಣ್ಣೀರ್ ನಂಗ್
ಅಯ್ಯ
ಲೋ, ಇದನ್ನ ಯಾಕೆ ಉಚ್ಕೊಂಡೆ?
ಕರ್ಕೊಂಡ್ ಕಣ್ಣೀರ್
ಕಣ್ಣಲ್ಲಿ ಯಾಕೆ? ಸುಮ್ಮನೆ ಉಚ್ಕೋಬೇಡ, ಉಚ್ಕೋಬೇಡ, ಸುಮ್ಮನಿರು, ಸುಮ್ ಖಾರ ಆಯ್ತದೆ.
ಲೋ ಕಣ್
ಏ ಸಾಂಗ್ ಕಡ.
ಸಾಂಗ
ಲೋ ಬಾಯ್ ಬಿಟ್ಬಿಟ್ಟು ಒಂಚೂರು ಗಾಳಿ ತಗೋ.
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
ಐಡಿಯಾ.
ಹಂಗ ಆಯ್ತಿಲ್ಲ, ಬರೀ ಕಣ್ಣಲ್ಲಿ ನೀರ್ ಬರ್ತೈತೆ.
ಹಾ ಸರಿ ಸರಿ.
ಆಗೈತೆ ಆಗೈತೆ.
ಏ, ಖಾರ ಐತೈತೇನೋ ದೇವು?
ಏ ಇಲ್ಲ ಕಣ, ಒಂದು ಕಣ್ಣು ನೋಡ್ಲ ಒಂದು
ಹೊಡೀಲಿ, ಪ್ರಿಕಾಷನ್ಸ್ ಏನಿಲ್ವಾ?
ಕಣ್ಣು ತೋರ್ಸು ಮರಿ.
ಡ್ರಿಪ್ಪು
ನೋಡ್ ಕಣ್ಣು
ಕುಡಿಬೇಕು ಅನ್ನಿಸ್ತೈತಾ?
ಏಯ್, ಕಂಟ್ರೋಲ್ ಮಾಡ್ತಾನ್ ಕಣೋ, ಕಂಟ್ರೋಲ್ ಮಾಡ್ತಾವನೆ.
ಕಂಟ್ರೋಲ್ ಮಾಡ್ತಾರೆ.
ಅದ್ಯಾಕೆ ಹೇಗ್ ಬರ್ತಾ?
ಹೇಗಲ್ಲ ಕಣ್ಣೀರ್ ಮೂಗ್ ಮೇಲಿಂದೆಲ್ಲ ಇಳಿತೈತೆ ಒಂದು. ಯಾವ ಬಿಡು ಎಲ್ಲ ಏನ್ ಸರ್ವೈವ್ ಆಗ್ತಾನ ಬಾ ಹೋಗೋಣ.
ಎಲ್ಲಿದೆ?
ಇನ್ನೊಂಚೂರು ಉರಿತಾ ಇದೆ, ಇನ್ನೊಂಚೂರು ಉರಿತಾ ಇದೆ.
ಹ್ಞೂ.
ಹ್ಮ್
ಬೋಂಡ ಹಂಗೇನ್ ಆಗಿಲ್ಲ ಕಣ್ಲ, ಬಿಲ್ಡಪ್ ಕೊಟ್ಟಂಗ ಏನು ಬಿಲ್ಡಪ್ ಕಷ್ಟ ಕೊಟ್ಟಷ್ಟೇನಿಲ್ಲ.
I love you. ಮುಖ ನೋಡು, ಮುಖ ಇಲ್ಲಿ ಅಳ್ತಿರೋದ್ ನೋಡು.
ತೊಂದಸ್ತಿದ್ಯಲ್ಲ
ನೀರ್ ಬಂದೈತೆ, ಅದಾಗೆ ಕಣ್ಣೀರ್ ಬಂದೈತೆ.
ಈಗ ಒಂದ್ ನಾಲ್ಕು ನಿಮಿಷ ಆಗೈತೆ.
ನಾಲ್ಕು ನಿಮಿಷ ಗೈಸ್, ಹತ್ತು ನಿಮಿಷ ಆಗೈತೆ. ನಮ್ಮ ಯಶಸ್ ದೇವ್ ಹೆಂಗ್ ಆರಾಮಾಗಿ ಕೂತವ್ ನೋಡಿ ಇಲ್ಲಿ,
ಫೈನ್,
ರೆಡಿ.
ಆರಾಮಾಗಿ ಕೂತವನೆ. ಇಲ್ಲ, ಕಾರ್ ಅನ್ಸ್ತೈತೆ ಇವಾಗ?
ಈಗ ಏನೂ ಇಲ್ಲ, ಎಲ್ಲ ಓಕೆ, ಆಲ್ ಓಕೆ.
ಹೆಂಗ್ ಅನ್ಸ್ತೈತೆ ಈಗ ಫೀಲು?
ಈಗ ಇಲ್ಲೊಂಚೂರು ಉರಿತಾ ಇದೆ ಅಷ್ಟೆ.
ಅವನೀಶ್ ಕೊಡಪ್ಪ, ಬೆಟ್ಟಾಕಿದಲ್ಲ ಐನೂರು.
ಐನೂರಲ್ಲಿ ಹಾಕಿದ್ದು ಕೊಡ್ತಿ.
ನಿಮ್ಮಮ್ಮ ವ್ಲಾಗ್ ನೋಡ್ತಾರಾ? ಈ ಸೀನ್ ಕಟ್ ಮಾಡ್ಲೇ ಏನು?
ಗಾಡಿ ಕೀಲಿ.
ಫಸ್ಟ್ ಹೇಳ, ಪ್ಲೇಟ್ ಚೇಂಜ್ ಮಾಡ್ಬೇಡ.
ಏ ನಾನು ಐನೂರ ಐನೂರು ಹಾಕಿದ್ದೇನು.
ಐನೂರು ಎಲ್ಲಿ ಬಂತು? ಯಾರ ಜೋಬಲ್ ಕಲ್ತೆ?
ಅಜ್ಜಿ ಮನೇಲೆಲ್ಲ ಜೀರಿಗೆ ಬೆಳೀತಂತೆ. ಟ್ಯಾಕ್ಸ್ ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ನಮ್ದು.
ಲೋ ಏಯ್ಟೀನ್ ಪರ್ಸೆಂಟ್ ಉಳ್ಸೋದು ಅಂತ
ಇಲ್ಲ, ಇನ್ ಇನ್ನು ಆರಾಮಾಗಿರ್ತಾನೆ. ಇನ್ ಒಂದ್ ನಾಲ್ಕು ನಿಮಿಷ ಇರಕ್ಕಾಗಲ್ವಾ?
ಮುಗೀತ್ ಮುಗೀತ್.
ಏ ಇಲ್ಲ, I am fine. ಇನ್ನೊಂಚೂರು ಉರಿತಾ ಇದೆ ಅಷ್ಟೇ.
ಆರು ಒಂದ್ಸ ಒಂದ್ಸಲ ವಾಂತಿ ಮಾಡ್ಬಿಡು.
ಇನ್ನೊಂದ್ ತಿಂತೀನಿ ಅಂತ ಅನ್ ಪಾಪ ಅವ್ನು ನೋಡಿದ್ರಲ್ಲಿ.
ಹಂಗಂತೀಯ? ಓ, ನಾನು ಇನ್ನೊಂದು ತಿಂತೀನಿ, ನಾಳೆ ತಿನ್ಬೋದು.
ನಾನು ತಿಂದೇ ಇಲ್ಲ.
ಲೋ ಏಯ್ಟೀನ್ ಲೋ ಏಯ್ಟೀನ್
ಇವನ್ ಕಚ್ಚದ ಏನ ಇವನ್ ಕೊಡ್ತೇವೆ, ಕುಡಿಯಕ್ಕಾಗಲ್ಲ.
ಇಲ್ಲ, ಕಚ್ಚೇನ್ ಕೊಡ್ತಿಲ್ಲ.
ಪರ್ಸೆಂಟ್ ಕುಡ್ದಿಲ್ಲ ಈ ಕಳ್ಳ.
ಇಲ್ಲ, ಗೊಜ್ಜೆ
<laughs>
ಗೊಜ್ಜೆ ನನ್ ಮಗ ಅವನೇ, ಅವನೇ ಸೊನ್ನಪ್ಪ.
ಗೈಸ್, ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ. ಗೈಸ್, ಇದು ನಮ್ಮ ಹಾಸನದಲ್ಲಿ ಹೊಸದಾಗಿ ಓಪನ್ ಆಗಿರೋದು ಅಪ್ಸರಾ ಐಸ್ ಕ್ರೀಮ್ಸ್ ಅಂತ. ಚೆನ್ನಾಗಿರೋದು ಹೇಳು. ನಾವೇನೋ ಫ್ರೆಂಡ್ಸು ಚೆನ್ನಾಗಿರುತ್ತೆ, ಹೊಸದಾಗಿ ಓಪನ್ ಆಗಿದೆಯಲ್ಲ ಅಂದ್ಬಿಟ್ಟು ಒಂದ್ಸಲ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವು. ನಮಗೆ ಯಾಕೋ ಇದು ಅಷ್ಟು ವರ್ತ್ ಇಲ್ಲ ಅಂತ ಅನ್ನಿಸ್ತು ಗುರು. ಏನಕ್ಕಂದ್ರೆ ಇದರಲ್ಲಿ ಒಂದು ಮೂರು ಟೈಪ್ ಕೊಡ್ತಾರೆ, ಸ್ಮಾಲು, ಮೀಡಿಯಮ್ಮು, ಲಾರ್ಜು ಅಂತ.
ಅದು ಏನು ಅಂತ ಡಿಫ್ರೆನ್ಸ್ ಏನು ಇರಲ್ಲ ಹೇಳ್ಬೇಕು ಅಂದ್ರೆ. ಇವಾಗ ಹೊಸದಾಗಿ ಓಪನ್ ಆಗಿದೆಯಲ್ಲ, ಅದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಇಟ್ಟಿದ್ರು. ಬಟ್ ನಿಮಗೆ ಇಲ್ಲಿ ಸುಮಾರು ಫ್ಲೇವರ್ಸ್ ಎಲ್ಲ ಸಿಗುತ್ತೆ ಗೈಸ್. ನಾನು ತಗೊಂಡಿದ್ದು ಮೀಡಿಯಂ ಸೈಜಿನ ತಗೊಂಡೆ, ಅದೆಷ್ಟು ಒಂದು ಒನ್ ತರ್ಟಿ ಫೈವ್ ರುಪೀಸ್ ಎಷ್ಟೋ ಆಯಿತು. ಬಟ್ ಆಫರಲ್ಲಿ ಎಷ್ಟು ಒಂದು sixty five rupees sixty seven rupees ಆಯಿತು. ನನ್ನ ಪ್ರಕಾರ ಏನಂದರೆ ನಂಗಷ್ಟು ವರ್ತು ಇಲ್ಲ ಅಂತ ಅನ್ನಿಸ್ತು. ಜೊತೆಗೆ ನಂಗೇನು ಅಷ್ಟೊಂದೇನೋ ಇಷ್ಟ ಏನೂ ಆಗಲಿಲ್ಲ ಗೈಸ್, ಏನೋ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ. ಇಲ್ಲಿಂದ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನಾವೆಲ್ಲರೂ ಹಂಗೆ ಮನೆ ಕಡೆಗೆ ಹೋದ್ವು. ನಮ್ಮ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದ ಯಶಸ್ ದೇವ್ ಅವರಿಗೆ ಸ್ವಲ್ಪ ಇವಾಗ ವಾಮಿಟ್ ಬರಂಗೆ ಆಗ್ತಿತ್ತಂತೆ, ಅದಕ್ಕೆ ಅವನು ಹೊತ್ಲಾಗಿ ಬೇಗ ಮನೆಗೆ ಓಡೋದ. ಗೈಸ್, ನಮ್ಮ ಅವನೀಶಿನ್ ಫ್ಲೇವರ್ ನೋಡಿ ಇಲ್ಲಿ. ಯಾವ್ದಿದು ಫ್ಲೇವರ್ ನೇಮು? ಹಾ, ಅದೇ ನಿನ್ ಫ್ಲೇವರ್ ಅಲ್ಲ, ಐಸ್ ಕ್ರೀಮ್ ಫ್ಲೇವರ್. ಅದೇ ಫ್ಲೇವರ್ ನೇಮೇನಾ? Okay okay Avanish, okay okay. Guys, ಮನೆ ಕಡೆಗೆ ಬಂದಾಯ್ತು. ನಮ್ಮಪ್ಪ ಇಲ್ಲಿ ಆರ್ ಎಕ್ಸ್ ನಿಲ್ಸೋರು, ಅದಕ್ಕೆ ಹಿಮಾಲಯನನ್ನ ಅಲ್ಲೇ ನಿಲ್ಸಿದ್ದೀನಿ. ಇದು ಇಲ್ಲ ಅಂದರೆ ಇದು ಇದೆಯಲ್ಲ ಇಲ್ಲಿ ಸುಮ್ಮನೆ ಆಮೇಲೆ ಇಲ್ಲಿ ನಿಲ್ಸೋಕ್ಕೂ ಹಿಂಸೆ ಆಗುತ್ತೆ ಅಂತ ಗೈಸ್. ನಂಗೆ ಗೊತ್ತು. ಇವಾಗ ಇದನ್ನು ಆರ್ ಎಕ್ಸ್ ನೋಡೀಗ ಸ್ವಲ್ಪ ಜನ ಕಮೆಂಟ್ ಹಾಕ್ತೀರಾ, ಬ್ರೋ ಆರ್ ಎಕ್ಸ್ ವಿಡಿಯೋ ಮಾಡಿ ಮಾಡಿ ಎಲ್ಲಿ ಅಂತ ಕಮೆಂಟ್ ಹಾಕ್ತೀರಾ. ಮಾಡೋಣ ಮಾಡೋಣ. ಹಿಮಾಲಯನನ್ನ ಸ್ವಲ್ಪ ಕ್ಲೀನಾಗಾದರೂ ಬಟ್ಟೆನ ಮುಚ್ಚೋಣ, ಗಾಳಿ ಸ್ವಲ್ಪ ಇದಾಗೈತೆ ನೋಡಿ ಇಲ್ಲಿ.